ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಯಾದ ಮೋದಿ ಅವರು ಖೇಲೋ ಇಂಡಿಯಾ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು ಕಳೆದ ತಿಂಗಳು. ಇವತ್ತು ನಮ್ಮ ದೇಶೀಯ ಕ್ರೀಡೆಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರತಕ್ಕಂಥದ್ದು ಕಬಡ್ಡಿ ಟೂರ್ನಮೆಂಟ್ ಅಂತ ನಾನು ಹೇಳಬೇಕಾಗುತ್ತೆ. ಕಬಡ್ಡಿ ಅಂದ್ರೆ ಒಂದು ವಿಶೇಷ ಅಂದ್ರೆ 2025ನೇ ಇಸ್ವಿನಲ್ಲಿ ಭಾರತ ಪುರುಷರ ಕಬಡ್ಡಿ ಆಗ್ಬೋದು, ಮಹಿಳೆಯರ ಕಬಡ್ಡಿ ಆಗ್ಬೋದು, ವಿಶ್ವ ಚಾಂಪಿಯನ್ ಆಗಿದ್ದಾರೆ 2025ನೇ ಇಸ್ವಿನಲ್ಲಿ. ಅದೇ ರೀತಿ 2025 ಅಂದ್ರೆ ಈ ದೇಶೀಯ ಕ್ರೀಡೆಗಳಿಗೆ ನಾವು ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಇದರಲ್ಲಿ ಸ್ಥಳೀಯ ಶಾಸಕರಾದಂಥ CN Balakrishna ಅವರು ಕೂಡ ಇದರಲ್ಲಿ ಬಹಳ ಮುತುವರ್ಜಿ ವಹಿಸಿದ್ದಾರೆ. ಅವ್ರಿಗೂ ಕೂಡ ಅವರ ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಯಾಕೆಂದ್ರೆ ಎರಡನೇ ದೇಶೀಯ ಕ್ರೀಡೆಗಳಲ್ಲಿ ಮೊದಲನೇದು ಕಬಡ್ಡಿ ಮೊದಲನೇ ಸ್ಥಾನದಲ್ಲಿದೆ, ಎರಡನೇದು ಖೋಖೋ ಇದೆ. ಅದೇ ರೀತಿ ಈಗ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನೋಡಿದ ಲಗೋರಿ ಆಡುವಂಥದ್ದು, ಇವೆಲ್ಲ ದೇಶೀಯ ಕ್ರೀಡೆಗಳು ಅಥವಾ ಖೋಖೋ. ಇವತ್ತು ಈ ವರ್ಷ ಖೋಖೋನಲ್ಲೂ ಕೂಡ ಭಾರತ ಇವತ್ತು ವಿಶ್ವ ಚಾಂಪಿಯನ್ ಆಗಿದೆ. ಸೊ ಅದರಿಂದ ಇವತ್ತು ಅಂದ್ರೆ ಕ್ರೀಡೆ ಆಡುವುದು ಒಂದು ಭಾಗ, ಆದ್ರೆ ಕ್ರೀಡಾ ಮನೋಭಾವವನ್ನ ನಾವು ಅನುಕರಣೆ ಮಾಡಬೇಕು. ಅಂದ್ರೆ ಕ್ರೀಡಾ ಮನೋಭಾವ ಅಂದ್ರೆ ಕೇವಲ ಕ್ರೀಡೆಗೆ ಸೀಮಿತವಾಗಿರಬಾರ್ದು. ನಮ್ಮ ಬದುಕಿನ ಎಲ್ಲಾ ವೃತ್ತಿಯಲ್ಲಿ, ನಮ್ಮ ಬದುಕಿನ ಎಲ್ಲಾ ಜೀವನ ಕಾಲಘಟ್ಟದಲ್ಲೂ ಕೂಡ ಕ್ರೀಡಾ ಮನೋಭಾವವನ್ನು ನಾವು ಬೆಳೆಸ್ಕೋಬೇಕಾಗುತ್ತೆ. ಇದು ಬಹಳ ಮುಖ್ಯ. ನೋಡಿ, ನಾವು ಒಂದು ತಂಡ ಸೋಲುತ್ತೆ, ಒಂದು ತಂಡ ಗೆಲ್ಲುತ್ತೆ, ಆದ್ರೂ ಕೂಡ ಅವರೆಲ್ಲ ಹಸ್ತಲಾಘ ಮಾಡ್ತಾರೆ. ಇದು ಜೀವನ. ಇವತ್ತು ಕಬಡ್ಡಿ ಅನ್ನೋದು ಬದುಕೇ ಒಂದು ಕಬಡ್ಡಿ ಅಂತ ಹೇಳ್ಬೇಕಾಗತ್ತೆ. ನಮ್ಮ ಬದುಕು ಕೂಡ ಒಂದು ಕಬಡ್ಡಿ ಆಟವನ್ನ ಅನುಕರಣೆ ಮಾಡುತ್ತೆ. ಯಾಕೆಂದ್ರೆ ಗುರಿ ಮುಟ್ಟಬೇಕು ಅಂದಾಗ ಹಲವಾರು ಅವ್ರನ್ನ ಕಾಲಿಡಿದು ಎಳಿತೀವಿ ನಾವು. ಇನ್ನೇನು ಗುರಿ ಮುಟ್ಟಬೇಕು ಅಂದಾಗ ಅವ್ರನ್ನ ಕಾಲಿಡಿದು ಕಬಡ್ಡಿಲಿ ಹೇಗೆ ಎಳಿತೀವೋ ಬದುಕಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಇವತ್ತು ಯಾಕೆಂದ್ರೆ ಇವತ್ತು ಈ ಗ್ರಾಮೀಣ ಕ್ರೀಡೆಗಳು ಇನ್ನೂ ಹೆಚ್ಚು ಮಟ್ಟಕ್ಕೆ ಹೋಗ್ಬೇಕಾದ್ರೆ ಕರ್ನಾಟಕದ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಒಂದು ಕ್ರೀಡಾ ಅಂದ್ರೆ ಕ್ರೀಡಾಂಗಣವನ್ನ ಕಟ್ಟಬೇಕಾಗತ್ತೆ. ಇದು ಚನ್ನರಾಯಪಟ್ಟಣ ಆಗ್ಬೋದು, ಅರಕಲಗೂಡ ಆಗ್ಬೋದು, ಹೊಳೆನರಸೀಪುರ ಆಗ್ಬೋದು. ಇವತ್ತು ರೇವಣ್ಣ ಅವರು ಬಂದಿಲ್ಲ, HD Revanna ಅವರು. ಬಹುಶಃ ಹಾಸನ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯನ್ನು ಮಾಡಿದಂತ ಕೀರ್ತಿ HD Revanna ಅವರಿಗೆ, HD ದೇವೇಗೌಡರಿಗೆ ಸೇರುತ್ತೆ. ಯಾಕೆಂದ್ರೆ ನನಗೆ ಹಲವಾರು ಇವತ್ತು ನೋಡ್ಬೋದು. ಸೊ ಹೀಗಾಗಿ ಇವತ್ತು ಯುವಕರು ಯುವಕರಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ನೋಡ್ತಾ ಇದ್ದೇವೆ. ಇವತ್ತು ಅದರಲ್ಲೂ ಕೂಡ 60% ಕಾಯಿಲೆಗಳು ಯುವಕರಲ್ಲೇ ಬರ್ತಾ ಇದೆ. ಅದರಿಂದ ಕ್ರೀಡಾಪಟುಗಳಿಗೆ ಮತ್ತು ಅಭಿಮಾನಿಗಳಿಗೆ ನಾನು ಸಂದೇಶ ಏನಪ್ಪಾ ಅಂದ್ರೆ, ಇವತ್ತು ತಮ್ಮ ಇತ್ತೀಚಿನ ದಿನಗಳಲ್ಲಿ ಈ ಚಿಕ್ಕ ವಯಸ್ಸಿನವರಿಗೆ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ. 20ರಿಂದ 30 ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥವರಿಗೆ. ಇದಕ್ಕೆ ಕಾರಣವನ್ನ ಹೇಳ್ತಾ ಹೋದ್ರೆ ಬಹಳ ಇದೆ. ಒಂದು ಧೂಮಪಾನ. ಭಾರತ ದೇಶದಲ್ಲಿ 51% ಯುವಕರು ಇವತ್ತು ಧೂಮಪಾನ ಮಾಡ್ತಾ ಇದ್ದಾರೆ. ನೋಡಿ, ಯಾರೋ ವಿಸಲ್ ಹಾಕ್ತಾ ಇದ್ದಾರೆ ಧೂಮಪಾನ ಮಾಡೋದಕ್ಕೆ ಅಂತ. ನಂತರ ಮದ್ಯಪಾನ. ಮದ್ಯಪಾನದ ಬಗ್ಗೆ ನಾನೇನ್ ಪಾಠ ಹೇಳಂಗಿಲ್ಲ, ನೀವೇ ನಮಗ್ ಪಾಠ ಹೇಳ್ತೀರ ಅನ್ಸುತ್ತೆ ಇಲ್ಲಿ. ಇವತ್ತು ಭಾರತ ದೇಶದಲ್ಲಿ ಒಂದು ಮಾಹಿತಿ, ಯಾಕೆಂದ್ರೆ ಇವತ್ತು ಯುವಕರಲ್ಲಿ ಧೂಮಪಾನ ಜಾಸ್ತಿ ಆಗ್ತಾ ಇದೆ, ಮದ್ಯಪಾನ ಜಾಸ್ತಿ ಆಗ್ತಾ ಇದೆ, ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ತಾ ಇದೆ, ಆಮೇಲೆ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ಅಧಿಕ ರಕ್ತ, ಅದರಿಂದ ನಿಮ್ಮ ಆರೋಗ್ಯವನ್ನ ಯುವಕರು ಚಿಕ್ಕ ವಯಸ್ಸಿನಿಂದ ಆಗ್ಬೇಕು. ಒಂದು ಮಾಹಿತಿ ಪ್ರಕಾರ ಭಾರತ ದೇಶದಲ್ಲಿ 48 ಕೋಟಿ ಕೇಸ್ಗಳಷ್ಟು, ಕೇಸ್ ಅಂದ್ರೆ ಈ ಕೇಸಲ್ಲ, ಆರೋಪ ಮಾಡಿರ್ತಕ್ಕಂಥ ಕೇಸಲ್ಲ, ಮದ್ಯಪಾನದ ಬಾಟಲ್ ಕೇಸ್ 48 ಕೋಟಿ ಖರ್ಚಾಗ್ತಾ ಇದೆ ಭಾರತ ದೇಶದಲ್ಲಿ. ಅದರಲ್ಲಿ ಶೇಕಡ